ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಮೊನ್ನೆ ನೀವು ನೋಡಿದ್ವಿ, ಜಿ ಸೆವೆನ್ ಸಮ್ಮಿಟ್ನಲ್ಲಿ ಕೊನೆ ಕ್ಷಣದಲ್ಲಿ ಆಹ್ವಾನ ಸಿಕ್ಕರೂ ಸಹ ಮೋದಿಯವರು ಹೊರಟುಬಿಟ್ರು. ಅದಕ್ಕೆ ಅಂತಲೇ ಎಕ್ಸ್ಕ್ಲೂಸಿವ್ ಫ್ಲೈಟ್ ಎಂಟು ಸಾವಿರ ಕೋಟಿ ಖರ್ಚು ಮಾಡಿ ಇಟ್ಟವರಲ್ಲ, ಅವ್ರಿಗೋಸ್ಕರನೇ, ನರೇಂದ್ರ ಮೋದಿಗೋಸ್ಕರನೇ, ಪ್ರಧಾನಮಂತ್ರಿಗೆ ಅಂತ. ಬಟ್ ಅದು ಯೂಸ್ ಆಗ್ತಿರೋದು ನರೇಂದ್ರ ಮೋದಿಗೇನೆ. ಕೆನಡಾಗೆ ಹಾರಿದ್ರು. ಲೇಟಾಗಿ ಯಾಕೆ ಇನ್ವಿಟೇಷನ್ ಬಂತು ಅದೆಲ್ಲ ಬೇರೆ ವಿಚಾರ ಬಿಡಿ, ಅದು ಬೇರೆ ರಾಜಕೀಯ. ಕರ್ನಾ ಕೆನಡಾ ಮತ್ತು ಭಾರತದ ನಡುವೆ ಇರುವಂಥ ಒಂದು ಭಿನ್ನಾಭಿಪ್ರಾಯಕ್ಕೆ ಅದು ಹಾಗಾಯಿತು. ಸೊ ಹೋದ ಮೇಲೆ ಅಲ್ಲಿ ಒಂದು ವಿಡಿಯೋ ಹೊರಗಡೆ ಬಂತು, ಫ್ರೆಂಚ್ ಪ್ರೆಸಿಡೆಂಟ್ ಮ್ಯಾಕ್ರಾನ್ ಜೊತೆಯಲ್ಲಿ ಮೋದಿ ಪಕ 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 ಅಂತ ನಗ್ತಿರೋದು. ಅದು ಏನೋ ಅರ್ಥ ಇಲ್ಲ, ಸರ್ಥ ಇಲ್ಲ, ಏನು ಮಾತಾಡಿದ್ರು ಏನು ಬಿಟ್ಟರು ಏನೂ ಇಲ್ಲ. ಆ ನಂತರ ಮ್ಯಾಕ್ರಾನ್ ಏನೋ ಕೇಳಿದ ತಕ್ಷಣವೇ ಹಿಂದಿಯಲ್ಲಿ ಮಾತಾಡಿ ಟ್ರಾನ್ಸ್ಲೇಟರ್ ಕೈಲಿ ಹೇಳಿಸೋದಕ್ಕೆ ಶುರು ಮಾಡಿದ್ರು. ಆ ನಗು ಫಾಲೋಡ್ ಬೈ ಆ ಟ್ರಾನ್ಸ್ಲೇಷನ್, ಇದೆಲ್ಲವೂ ಕೂಡ ಟ್ರೋಲ್ ಆಯಿತು. ಕಾಂಗ್ರೆಸ್ಸು ವಿಪಕ್ಷಗಳು ಸಹ ಟ್ರೋಲ್ ಮಾಡಿದ್ರು, ಬೇರೆಯವರು ಟ್ರೋಲ್ ಮಾಡಿದ್ರು. ಯಾವಾಗ ಅದೆಲ್ಲ ಟ್ರೋಲ್ ಆಯಿತು, ಮೋದಿಯನ್ನು ಟ್ರೋಲ್ ಮಾಡೋದು, ಬಿ ಜೆ ಪಿಯನ್ನು ಟ್ರೋಲ್ ಮಾಡೋದು, ಅಥವಾ ಬಿ ಜೆ ಪಿಗೆ ಅನಾನುಕೂಲ ಆಗೋದು, ಮೋದಿಗೆ ಅನಾನುಕೂಲ ಆಗೋದು ಎಲ್ಲವೂ ಸಹ ಕೆಟ್ಟದ್ದು. ಅದು ಮಾಧ್ಯಮಗಳ ಕರ್ಮ, ಗೋಧಿ ಮಾಧ್ಯಮಗಳ ಕರ್ಮ ಒಂದಾದರೆ ಬಿ ಜೆ ಪಿ ಇತರೆ ನಾಯಕರದು ಅದೇ ಕರ್ಮ, ಅದೇ ಮೈಂಡ್ಸೆಟ್ಟು. ಅದಕ್ಕೆ ಅಮಿತ್ Shah ಇವತ್ತು ಹೇಳಿದರೆ, ಇನ್ನು ಕೆಲವೇ ದಿನಗಳಲ್ಲಿ ಇಂಗ್ಲೀಷ್ ಮಾತಾಡೋರು ಅಥವಾ ಇಂಗ್ಲೀಷ್ನಲ್ಲಿ ಮಾತಾಡಬೇಕು ಅಂದ್ಕೊಳ್ಳೋರು ನಾಚಿಕೆ ಪಡಬೇಕಾಗತ್ತೆ, ಅಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ.
वालों को शर्म आएगी, ऐसा समाज का निर्माण अब दूर नहीं है।
ಮೋದಿಗೆ ಇಂಗ್ಲೀಷ್ ಬರಲ್ಲ ಅನ್ನೋ ಒಂದೇ ಕಾರಣಕ್ಕೆ ಇಂಗ್ಲೀಷ್ ಮೇಲೆ ಅಟ್ಯಾಕ್. ಈಗ ಇಂಗ್ಲೀಷ್ ಮಾತಾಡೋದೇ ಅವಮಾನಕರ, ಅದನ್ನ ಯಾಕೆ ಮಾತಾಡಬೇಕು ಅನ್ನೋ ಮಟ್ಟಕ್ಕೆ ಹೋಗ್ಬಿಟ್ರು ಅವರು. ಅಂದರೆ ಹಿಂದಿ ಮಾತಾಡಬೇಕಂತೆ ಆಲ್ಮೋಸ್ಟು, ಅದರ ಅರ್ಥ ಅದೇ ಅಲ್ವಾ? ಇಂಗ್ಲೀಷ್ ಮಾತಾಡಬಾರ್ದು ಅಂದರೆ ಇನ್ಯಾವ ಭಾಷೆ ಬರುತ್ತೆ ಇವ್ರಿಗೆ? ತಮಿಳು ಬರುತ್ತಾ, ತೆಲುಗು ಬರುತ್ತಾ, ಕನ್ನಡ ಬರುತ್ತಾ, ಮಲಯಾಳಂ ಬರುತ್ತಾ, ಮರಾಠಿ ಬರುತ್ತಾ, ಒಡಿಯಾ ಬರುತ್ತಾ, ಬೆಂಗಾಲಿ ಬರುತ್ತಾ, ಅಸ್ಸಾಮೀಸ್ ಬರುತ್ತಾ? ಯಾವುದು ಬರಲ್ವಲ್ಲ ಇವ್ರಿಗೆ. ಬರೋದ ಒಂದು ಹಿಂದಿ ಒಂದೇ. ಅವ್ರಿಗೆ ಯಾವುದು ಬರಲ್ಲ ಅನ್ನೋ ಕಾರಣಕ್ಕೆ ಬೇರೆಯವ್ರಿಗೆಲ್ರಿಗೂ ಹಿಂದಿ ಕಲಿಸ್ಬೇಕು ಅನ್ನೋದವರು. ಸೊ ಇಂಗ್ಲೀಷ್ ಮಾತಾಡೋರ್ಗೆ ಅವಮಾನ ಆಗ್ಬಿಡುತ್ತೆ, ಅಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದು ಯಾವಾಗ ಆ ಹೇಳಿಕೆಯನ್ನು ಟ್ರೋಲ್ ಆಗೋಕೆ ಶುರುವಾಯಿತೋ ಆಗ ಇನ್ನೊಂದು ಕ್ಲಾರಿಫಿಕೇಶನ್ ಬಂತು ಬಿ ಜೆ ಪಿ ಕಡೆಯಿಂದ. ನಾವು ಅದನ್ನು ಜನರಲ್ ಆಗಿ ಹೇಳಲಿಲ್ಲ, ಮೋದಿನ ಟ್ರೋಲ್ ಮಾಡ್ತಿದಾರಲ್ಲ ವಿಪಕ್ಷಗಳು, ಅವರಿಗೆ ಹೇಳಿದ್ದು ನಾವು, ಇಂಗ್ಲೀಷ್ ಏನು ಇಂಪಾರ್ಟೆಂಟ್ ಅಲ್ಲ ಅಂತ ಹೇಳಿದ್ದಷ್ಟೇನೆ, ಬೇರೆ ಏನೂ ಇಲ್ಲ ಅಂತ. ಬಟ್ ಜನರಿಗೆ ಅರ್ಥ ಆಗುತ್ತೆ. ಅಂದರೆ ಮೋದಿನ ಯಾರು ಟೀಕೆ ಮಾಡಬಾರ್ದು, ಮೋದಿನ ಇಟ್ಕೊಂಡು ಯಾರು ಏನಾದರೂ ಟೀಕೆ ಮಾಡಿದ್ರೆ ಅದೇ ಕೆಟ್ಟದ್ದು.
ಇವ್ರದ್ದು ಯಾವಾಗಲೂ ಒಂದ್ರ ವಿರುದ್ಧ ಒಂದು ನೆತ್ಕಟ್ಟೋದೆ. ಹಿಂದೂಗಳ ವಿರುದ್ಧ ಮುಸ್ಲಿಮರು ನೆತ್ಕಟ್ಟೋದು, ಮುಸ್ಲಿಮರ ವಿರುದ್ಧ ಹಿಂದೂಗಳನ್ನ ಎತ್ಕಟ್ಟೋದು, ಹಿಂದಿ ವಿರುದ್ಧ ಲೋಕಲ್ ಲ್ಯಾಂಗ್ವೇಜ್ಗಳು ಅಥವಾ ಸೌತ್ ಇಂಡಿಯನ್ ಲ್ಯಾಂಗ್ವೇಜ್ಗಳನ್ನ ಎತ್ಕಟ್ಟೋದು, ಸೌತ್ ಇಂಡಿಯನ್ ಲ್ಯಾಂಗ್ವೇಜ್ಗಳ ವಿರುದ್ಧ ಹಿಂದಿನ ಎತ್ಕಟ್ಟೋದು, ಈ ರೀತಿ ಯಾವುದೋ ಒಂದು ಎತ್ಕಟ್ಟೋದು. ಏನೂ ಆಗಲಿಲ್ಲ ಅಂದರೆ I T, E D, ಇನ್ನಾವುದು C B I, N I A ಇವುಗಳನ್ನು ಬಳಸ್ಕೊಳ್ಳೋದು. ಏನೋ ಒಂದು ಎತ್ತು ಕಟ್ಟುತ್ತಾ ಇರಬೇಕು, ಆ ಕೆಲಸ ಮಾಡಬೇಕು. ಆದರೆ ನಾವು ವಾಸ್ತವದಲ್ಲಿ ನೋಡಿದಾಗ ಇಂಗ್ಲೀಷನ್ನು ಮಾತಾಡೋದಕ್ಕೆ ನಾಚಿಕೆ ಪಡಬೇಕಾಗತ್ತೆ ಅನ್ನುವವರೇ ನಾಚಿಕೆ, ಮಾನ ಮರ್ಯಾದೆ ಇದ್ದರೆ ನಾಚಿಕೆ ಪಡಬೇಕಾಗತ್ತೆ. ಅಮಿತ್ Shah ನಾಚಿಕೆ ಪಡಬೇಕು ಆ ಹೇಳಿಕೆ ಕೊಡೋದಕ್ಕೆ. ಯಾಕೆ ಅಂದರೆ ಇವತ್ತು ಭಾರತದಲ್ಲಿಯೇ, ವಿಶ್ವದಲ್ಲಿ ಬಿಡಿ, ಭಾರತದಲ್ಲೇ ತೊಂಬತ್ತು ಪರ್ಸೆಂಟ್ ನಗರದ ಉದ್ಯೋಗಗಳು ನಗರದ ಉದ್ಯೋಗಗಳು ಇಂಗ್ಲೀಷ್ ಆಧಾರಿತವಾಗಿಯೇ ಇರ್ತವೆ. ನೀವು ಫ್ಯಾಕ್ಟ್ರಿಯಲ್ಲಿ ಫಿಟ್ಟರ್ ಆಗಿದ್ದರೂ I T I ಕಲಿಯೋದು ಇಂಗ್ಲೀಷಲ್ಲೇ. ಬ್ಲೂ ಕಾಲರ್ ಎಂಪ್ಲಾಯಿಗಳಾಗಿ ಟೆಕ್ನಿಷಿಯನ್ಸ್ ಆಗಿದ್ದರೂ ಸಹ ನೀವು ಅದರ ಎಜುಕೇಷನ್ ಇರೋದು ಇಂಗ್ಲೀಷಲ್ಲೇ. ಅದು ಕಂಪ್ಯೂಟರ್ ಇಂಜಿನಿಯರಿಂಗ್ ಆಗ್ಬೋದು, ವೆಲ್ಡಿಂಗ್ ಆಗ್ಬೋದು, ಟರ್ನರ್ ಆಗ್ಬೋದು, ಫಿಟ್ಟರ್ ಆಗ್ಬೋದು, ಏನೇ ಆಗ್ಬೋದು. ಡಿಪ್ಲೊಮೊ ಮಾಡಿದ್ರು ನೀವು ಇಂಗ್ಲೀಷಲ್ಲೇ ಮಾಡಬೇಕು, ಇಂಜಿನಿಯರಿಂಗ್ ಮಾಡಿದ್ರೆ ಇಂಗ್ಲೀಷಲ್ಲಿ ಮಾಡಬೇಕು, ಡಾಕ್ಟ್ರ್ ಓದಿದ್ರೆ ಇಂಗ್ಲೀಷಲ್ಲಿ ಓದಬೇಕು, ಟೀಚರ್ ಮಾಡ್ತೀನಿ ಅಂದರೆ ಆ ಭಾಷಾ ಟೀಚರ್ ಬಿಟ್ಟು ಬೇರೆ ಸಬ್ಜೆಕ್ಟುಗಳು ಮ್ಯಾಕ್ಸಿಮಮ್ ಇಂಗ್ಲೀಷಲ್ಲೇ ಮಾಡಬೇಕು. ಇಂಗ್ಲೀಷಲ್ಲೇ ಮಾಡ್ತಿದ್ದಾರೆ, ಇಂಗ್ಲೀಷೇ ಇರೋದು. ತೊಂಬತ್ತು ಪರ್ಸೆಂಟ್ ಉದ್ಯೋಗಗಳು ಇಂಗ್ಲೀಷ್ ಮೇಲೆ ಆಧಾರಿತವಾಗಿರಬೇಕಾದ್ರೆ ಇಂಗ್ಲೀಷ್ ಮಾತಾಡೋದಕ್ಕೆ ನಾಚಿಕೆ ಆಗ್ಬಿಡುತ್ತೆ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅನ್ನೋದಾದರೆ ಇದೆಂತಹ ನಾಚಿಕೆಗೇಡಿನ ಹೇಳಿಕೆ. ಇನ್ನು ಈ ಅಂಧಭಕ್ತರ ಬಗ್ಗೆ ನಿಮಗೆ ಗೊತ್ತಲ್ಲ, ಕೊರೋನಾ ಸಂದರ್ಭದಲ್ಲಿ ಮೋದಿ ಅವೈಜ್ಞಾನಿಕವಾಗಿ ಮೌಢ್ಯ ತುಂಬ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಏನು? ದೀಪ ಹಚ್ಚಿ, ಕೊರೋನಾ ಸಂದರ್ಭದಲ್ಲಿ ದೀಪ ಹಚ್ಚಿ ಅಂತ ಮೋದಿ ಹೇಳಿದ್ರು. ಮೋದಿ ದೀಪ ಹಚ್ಚಿ ಅಂದಿದ್ದೇ ತಡ, ಇವರು ಬೆಂಕಿನೇ ಹಾಕ್ಬಿಟ್ರು. ಎಲ್ಲೆಲ್ಲಿ ಯಾವ್ದ್ಯಾವ್ದಕ್ಕೆ ಬೆಂಕಿ ಹಾಕ್ಬಿಟ್ರು ಇವರು, ಕಂಡ ಕಂಡ ಜಾಗದಲ್ಲೆಲ್ಲ ಬೆಂಕಿ ಹಾಕ್ಬಿಟ್ಟಿದ್ರು ಅಂಧಭಕ್ತರು. ಈಗ ಈ ಅಮಿತ್ Shah ಹೇಳಿಕೆಯನ್ನ ಮುಂದಿಟ್ಕೊಂಡು ಈ ಅಂಧಭಕ್ತರು ನಾಳೆ ಬೆಳಗ್ಗೆ ಎಲ್ಲ ಇಂಗ್ಲೀಷ್ ಶಾಲೆಗಳು ಮುಂದೆನೂ ಹೋಗಿ ಡ್ಯಾನ್ಸ್ ಮಾಡಲ್ಲ ಅಂತ ಏನು ಗ್ಯಾರಂಟಿ? ಇಂಗ್ಲೀಷ್ ಕಲ್ಸಂಗೆ ಇಲ್ಲ ನೀವು, ಇಂಗ್ಲೀಷ್ ಕಿತ್ತಾಕ್ರಿ ಹಾಗೆ ಹೀಗೆ ಅಂತ ಹೇಳಿ ಸಂಸ್ಕೃತನ ಹಿಂದಿನ ಮಾತ್ರ ಕಲಿಸಿ ಅಂತ ಕೂತ್ಕೊಳ್ಳಲ್ಲ. ಅದರಲ್ಲೂ ನಾರ್ತ್ ಇಂಡಿಯಾದಲ್ಲಿ ಅಂಧಭಕ್ತರು ಉತ್ತುಂಗ, ಅದು ತಿಕ್ಕಲುತನ, ಉತ್ತುಂಗದ ತಿಕ್ಕಲ್ತನ ಅವ್ರದ್ದು. ಅವ್ರು ಹಾಗೆ ಮಾಡಲ್ಲ ಅಂತ ಏನು ಗ್ಯಾರಂಟಿ? ಇವರು ಇಷ್ಟು ಬೇಜವಾಬ್ದಾರಿಯುತವಾಗಿ ಯಾವುದೋ ಒಂದು ಕಾರಣಕ್ಕೆ ಮೋದಿಗೆ ಅವಮಾನ ಆಗ್ತಿದೆ ಅಂತ ಇಂಗ್ಲೀಷೇ ಬೇಡ ಅಂದ್ಬಿಟ್ರೆ, ಇಂಗ್ಲೀಷ್ ಮೋದಿಗೆ ಬರಲ್ಲ ಅನ್ನೋ ಕಾರಣಕ್ಕೆ ಈ ಥರ ಮಾಡಿದ್ರೆ ಅಂಧಭಕ್ತರು ಎಲ್ಲೋಗಿ ಮಾಡಬೇಕು, ಏನು ಮಾಡಬೇಕು? ಅಂಧಭಕ್ತರು ಕೇಪೇಬಲ್ ಅಂತ ಅದನ್ನು ಮಾಡೋದ್ರಲ್ಲಿ ಹಿಂದಕ್ಕೆ ಹೋಗಲ್ಲ ಅವರು.
ಹಿಂದಕ್ಕೆ ಹೋಗಲ್ಲ. ಹೋಗ್ಲಿ, Modi English ಮಾತ್ರ ವೀಕಾ? ಎಲ್ಲದರಲ್ಲೂ ವೀಕೆ. ನಿಮಗೊಂದು ವಿಡಿಯೋ ಪ್ಲೇ ಮಾಡ್ತೀನಿ ಈಗ, ಅದರಲ್ಲಿ ನೋಡಿ ಹಿಂದಿಯಲ್ಲಿ ಮಾತಾಡ್ತಿರ್ಬೇಕಾದ್ರೂ ಸಹ ಎಷ್ಟು ದಡಬಡಾಯಿಸಿ ಬಡಬಡಾಯಿಸಿ ಒದ್ದಾಡ್ತಿದ್ದಾರೆ. ಯಾಕೆಂದರೆ ಟೆಲಿಪ್ರಾಂಪ್ಟರ್ ಮೇಲೆ ಕೆಳಗಡೆ ಹೋಗ್ತಿರುತ್ತೆ. ಟೆಕ್ನಿಕಲ್ ಇಶ್ಯೂ ಆಗಿ ಏನೋ ಮೇ ಏನೋ ಆಗಿದೆ ಟೆಲಿಪ್ರಾಂಪ್ಟ್ರು, ಓಡ್ ಬಡ ಬಡ ಇಂಗ್ಲೀಷ್ ಪದಗಳು ಬಂದಾಗಂತೂ ಅದರ ಅರ್ಥ ಸರ್ಥ ಇಲ್ಲ, ಏನೋ ಮಾತಾಡ್ತಿದ್ದಾರೆ. ಹಿಂದಿ ಎಕ್ಸ್ಪ್ಲನೇಷನು ಸಹ ಎಲ್ಲೆಲ್ಲಿಂದ ಎಲ್ಲೆಲ್ಲಿಗೋ ಹೋಗ್ತಾ ಇದೆ. ಅಲ್ಲಿ ಕೂತಿರುವಂತಹ ವೈಸ್ ಪ್ರೆಸಿಡೆಂಟಿಂದ ಹಿಡಿದು ಎಲ್ಲರೂ ತಲೆ ತಲೆ ಚಚ್ಕೊಳ್ತಿದ್ದಾರೆ, ಆದರೂ ಚಪ್ಪಾಳೆ ತಟ್ತಾರೆ. ಮೋದಿ ಮಾತಲ್ವಾ? ನೋಡಿ ಆ ವಿಡಿಯೋನ, ಕ್ಲಿ ಸಣ್ಣ ಕ್ಲಿಪ್ಪಿಂಗ್ ಅಷ್ಟೇ ನೋಡಿ.
सेक्टर में हम आत्मनिर्भर हो। और जब मैं दुनिया को लेकर कहता था, हम राजनीतिक लाभ नुकसान के गणा भागित के भाग के अंदर अब पूरा दल, पूरा हमारा दिमाग सोलर पावर के सफल मूवमेंट्स हमारी भावी पीढ़ी के लिए, हमारी भावी पीढ़ी को, हमारे बच्चे बच्चों को, बच्चे भी बच्चे एफिशिएंट बनाना, पांच सौ ब्लॉक तक उनको एस्पिरेशनल डिस्ट्रिक्ट ब्लॉक के नाते आइडेंटिफाई करके उसको मजबूती करने देने का काम चल रहा है। और विश्व को बायोफ्यूल अलायंस में दुनिया के सभी देश देखते ही देखते उसकी सदस्यता ले रहे थे। और इस महत्वपूर्ण काम में महा, महामूल्य।
ಸೊ ನೋಡಿದ್ರಲ್ಲ, ಸೊ ಇಂಗ್ಲೀಷ್ ಬರಲ್ಲ, ಇಂಗ್ಲೀಷಿಂದ ತೊಂದರೆ ಆಗ್ತಿದೆ, ಇಂಗ್ಲೀಷಿಂದ ಮೋದಿಗೆ ಅವಮಾನ ಆಗ್ತಿದೆ ಅಂತ ಇಂಗ್ಲೀಷ್ನ ಸೈಡಿಗೆ ತಳ್ಳಬೇಕು ಅನ್ನೋ ರೀತಿ ಮಾತಾಡೋದಾದ್ರೆ ಹಿಂದಿನೂ ತಳ್ಳಿಬಿಡಿ. ಹಿಂದಿಗೋಸ್ಕರ ನೋಡಿ ಎಷ್ಟು ಕಷ್ಟ ಮೋದಿಗೆ, ಪಾಪ ಎಷ್ಟು ಕಷ್ಟಪಡ್ತಾವ್ ನೋಡ್ರಿ ಟೆಲಿಪ್ರಾಂಪ್ಟರ್ ಕೈ ಕೊಟ್ಟಿದ್ದಕ್ಕೆ. ಎಷ್ಟು ಮೂರ್ಖತನ ಅಲ್ವಾ ಈ ರೀತಿ ಮಾಡೋದು. ಆದರೂ ಮಾಡ್ತಾರೆ ಅಂಧಭಕ್ತರು, ಅದನ್ನು ಸಮರ್ಥಿಸ್ಕೊಳ್ತಾರೆ. ಈ ಗೋಧಿ ಮಾಧ್ಯಮಗಳು ಅದನ್ನು ಸಮರ್ಥಿಸ್ಕೊಂಡ್ಬಿಡ್ತವೆ. ಯಾವ ಗೋಧಿ ಮಾಧ್ಯಮನೂ ಇವತ್ತು ಅಥವಾ ನಿನ್ನೆ ಅಮಿತ್ Shah ಹೇಳಿಕೆಯನ್ನು ಟೀಕೆ ಮಾಡಿಲ್ಲ. ಇಂಗ್ಲೀಷ್ ಮಾತಾಡೋರು ಅವಮಾನ ಪಡೋ ಇಂಗ್ಲೀಷ್ ಚಾನಲ್ ಅವರೇ ಟೀಕೆ ಮಾಡಿಲ್ಲ. ಯಾಕೆಂದರೆ B J P, Amit Shah, Modi ಅವರು ಹೇಳ್ತಾ ಇರೋದು, ನಾವು ಗೋಧಿ ಮಾಧ್ಯಮಗಳು, ನಾವು ಗುಲಾಮರು ಅವ್ರಿಗೆ, ಅವ್ರು ಹೇಳಿದ್ದನ್ನು ಕೇಳಬೇಕು. ಅವ್ರು ಏನು ಹೇಳಿದ್ರೆ ಅದು ಸರಿ. ಕಾಗೆ ಬೆಳ್ಳಗಿದೆ ಅಂತ ಒಂದ್ಸಲ ಮೋದಿ ಹೇಳಿಬಿಟ್ರೆ ನಾಳೆ ಬೆಳಗ್ಗೆಯಿಂದ ಎಲ್ಲ ಚಾನಲ್ ಅವರು ಅದನ್ನೇ ಹೇಳ್ತಾರೆ. ಬೆಳ್ಳಗೆ ಇರೋದು, ನಿಮಗೆ ಕಪ್ಪು ಕಾಣಿಸ್ತಾ ಇದ್ರೆ ನಿಮ್ಮ ಕಣ್ಣಲ್ಲಿ ಸಮಸ್ಯೆ ಇದೆ ಅಂತ ಒಂದು ವಿಶೇಷ ಕಾರ್ಯಕ್ರಮ ಮಾಡಿಬಿಡ್ತಾರೆ. ಆ ಮಟ್ಟದ ಗುಲಾಮಗಿರಿಯಲ್ಲಿ ಇಳಿದಿರುವಂಥವ್ರು ಈ ಗೋಧಿ ಮಾಧ್ಯಮಗಳು. ಹಾಗಾಗಿ ಈ ದೇಶದಲ್ಲಿ ಇಂತಹ ಹೇಳಿಕೆಗಳು ಬಂದಾಗಲೂ ಸಹ ಮಾಧ್ಯಮಗಳು ಸುಮ್ಮನೆ ಇರ್ತವೆ. ಜನ ಮಾತ್ರ ಅದಕ್ಕೆ ಪ್ರತ್ಯುತ್ತರ ಕೊಡಬೇಕು. ಚುನಾವಣೆ ಸಂದರ್ಭದಲ್ಲಿ ಪ್ರತ್ಯುತ್ತರ ಕೊಡಬೇಕು. ಚುನಾವಣಾ ಸಂದರ್ಭದಲ್ಲಿ ಪ್ರತ್ಯುತ್ತರ ಕೊಡಬೇಕು. ಆಗ ಮಾತ್ರ ಬಿ ಜೆ ಪಿ ಈ ರೀತಿ ದೇಶವನ್ನೇ ಇಬ್ಬಂದಿಗೆ ತಳ್ಳುವಂತಹ ತಿಕ್ಕಲುತನದ ಹೇಳಿಕೆ ಮತ್ತು ಸ್ವಾರ್ಥದ ಹೇಳಿಕೆ, ದ್ವೇಷದ ಹೇಳಿಕೆಗಳಿಂದ ದೂರ ಉಳಿಯುತ್ತಾ ಅನ್ನುವಂತಹ ಒಂದು ಸಾಧ್ಯತೆಗೆ ಅವಕಾಶ ಮಾಡಿಕೊಡ್ಬೋದೇನೋ. ಉಳಿಯಲ್ಲ ಅವು, ಅವುಗಳು ರಕ್ತದಲ್ಲಿ ಬಂದಿರೋದು. ಆದರೂ ಒಂದು ಪ್ರಯತ್ನವಾಗಿ ನಾವು ಸಾರ್ವಜನಿಕರಾಗಿ, ಪ್ರಜೆಗಳಾಗಿ ಆ ಕೆಲಸವನ್ನು ವೋಟ್ ಮಾಡುವಾಗ ಇವೆಲ್ಲ ನೆನೆಸ್ಕೊಂಡು ವೋಟ್ ಒತ್ತಬೇಕು. ಹಾಗೆಲ್ಲ ಸರಿ ಹೋಗುತ್ತೆ.
ಸೊ ಇದು ಇಂಗ್ಲೀಷ್ ಮೋದಿಗೋಸ್ಕರ ಮೋದಿಗೆ ಅವಮಾನ ಆಗೋದು ಯಾವುದು ಇರಬಾರ್ದು ಅನ್ನೋದಕ್ಕೆ ಇಂಗ್ಲೀಷ್ ಭಾಷೆಯನ್ನು ದ್ವೇಷ ಮಾಡೋದಕ್ಕೆ ಶುರು ಮಾಡಿದ್ದವರ ಕತೆ. ಇಂತಹದ್ದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.